ಆತ್ಮೀಯ ವೀಕ್ಷಕರಿಗೆ ಸವಿನಯ ನಮಸ್ಕಾರಗಳು. ಈ ದಿನ ನಾವು ಹಿಂದಿನ ಒಂದು ಸಂಚಿಕೆಗಳಲ್ಲಿ, ನಮ್ಮ ಚುಟುಕು ಸಂಚಿಕೆಗಳಲ್ಲಿ ಪಂಚಾಂಗ ನೋಡೋಕ್ಕೋಸ್ಕರ ಯಾವ ರೀತಿ ಇದು ಮಾಡಬೇಕು, ಪಂಚಾಂಗ ಅಂದ್ರೇನು, ಆರ್ಯಭಟ ಸಿದ್ಧಾಂತನು, ಸೂರ್ಯ ಸಿದ್ಧಾಂತ ಏನು, ಚಂದ್ರ ಸಿದ್ಧಾಂತ ಏನು, ದುಗ್ಗಣಿತ ದ್ವಿಗಣಿತ ಅಂತ ಒಂದೊಂದು ಹೇಳ್ಕೊಂಬಂದ್ವಿ. ಅದರ ಅಂಗವಾಗಿ ಸಂವತ್ಸರ ಹೇಳಿದ್ವಿ, ಅದನ್ನು ಎರಡು ಭಾಗ ಮಾಡಿ ಉತ್ತರಾಯಣ ದಕ್ಷಿಣ ಮಾಡಿದ್ವಿ. ಆಮೇಲೆ ಋತುಗಳನ್ನು ಎರಡೆರಡು ತಿಂಗಳಿಗೆ ಒಂದೊಂದು ಋತು ಅಂತ ಋತುಗಳು ಮಾಡಿದ್ವಿ. ಆಮೇಲೆ ಕೃಷ್ಣ ಪಕ್ಷ ಶುಕ್ಲ ಪಕ್ಷ ಹೇಳಿದ್ವಿ, ವಾರಗಳನ್ನು ಹೇಳಿದ್ವಿ. ಹಾಗೂ 27 ನಕ್ಷತ್ರಗಳು ಯಾವ ರೀತಿ ಬರ್ತದೆ, ಈ ಕೋಟ್ಯಾಂತರ ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರಗಳು ತೆಗೆದುಕೊಳ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ವಿ. ಇಲ್ಲಿಂದ ಮುಂದಕ್ಕೆ ಈಗ ನಾವು ಹೇಳ್ತಕ್ಕಂಥದ್ದು ಯೋಗಗಳು. ನೋಡಿ, 27 ಯೋಗಗಳಿವೆ ಪಂಚಾಂಗದಲ್ಲಿ. ಮೊದಲು ವಾರ ಇರ್ತದೆ, ಆಮೇಲೆ ತಿಥಿ ಇರ್ತದೆ, ಆಮೇಲೆ ನಕ್ಷತ್ರ ಇರ್ತದೆ, ಅದಾದಮೇಲೆ ಬರ್ತಕ್ಕಂಥದ್ದು ಯೋಗ. ಯೋಗಾದ್ ರೋಗ ನಿವಾರಣಂ ಅಂತೇಳಿ ಹೇಳ್ತೀವಿ. ನಾವು ಈ ರೀತಿ ದಿನಕ್ಕೆ ಒಂದೊಂದು ವಿಷಯಗಳನ್ನು ಹೇಳ್ತಾ ಹೇಳ್ತಾ ಕಡೆಯದಾಗಿ ಒಂದು ಪಂಚಾಂಗ ಎತ್ಕೊಂಡ್ರೆ ನಾವು ಹೆಂಗೆ ನೋಡಬೇಕು, ಅಲ್ಲಿ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿಂದ ಬಂದಿರ್ತದೆ ಅಂತಕ್ಕಂಥದ್ದನ್ನ ನಿಮಗೆ ಮನದಟ್ಟು ಮಾಡಿಕೊಡ್ತಕ್ಕಂಥದ್ದು ಈ ಕಾರ್ಯಕ್ರಮ ಆಗಿರುತ್ತೆ ಆತ್ಮೀಯರೇ.